ಅಂತ ಹೇಳಿದರೆ ನಮ್ಮದೊಂದು ಹುಲ್ಲಂದಿ ಬರ್ತುಂಟು ಆಯಿತಾ. ಅಬ್ಬಾ ಅಷ್ಟು ಜೋರು. ತೆಂಗಿನಕಾಯಿ ನಾವು ಹೇಗೆ ಸಿಪ್ಪೆ ತೆಗಿತೇವೆ ನೋಡಿ, ಆ ರೀತಿ ತೆಗೆದು ತೆಂಗಿನಕಾಯಿಯನ್ನು ಒಡೆದು ಅದರಲ್ಲಿದ್ದಂತಹ ತೆಂಗಿನಕಾಯಿಯನ್ನೆಲ್ಲ ತಿಂದು. ಸೊ ಇವತ್ತು ಸಂಜೆ ಮ್ಯಾಗಿ ಮಾಡೋಣ ಅಂತ ಅನಿಸಿತು, ಯಾಕಂತ
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸ್ವಲ್ಪ ಗಿಡಗಳಿಗೆ ಸ್ವಲ್ಪ ಗೊಬ್ಬರ ಹಾಕೋಣ ಅಂತ. ಅಂತೇಳಿದರೆ ಗೊಬ್ಬರ ಅಂತೇಳಿದರೆ ಗೊಬ್ಬರದ ಹುಡಿ ಹಾಕೋಣ ಅಂತ. ಸೊ ಗೊಬ್ಬರ ಹಾಕಿದರೆ ಅಂತೆ ಅದು ಸತ್ತೋಗ್ತದಂತೆ. ಸೊ ಹಾಗೆ ಗೊಬ್ಬರ ಕೂಡ ನಮ್ಮ ಮನೆಯಲ್ಲಿ ಇಲ್ಲ, ದನ ಇಲ್ಲಲ್ಲ ಈಗ. ಸೊ ಮನೆ ಹತ್ತಿರದಿಂದ, ಅಂದರೆ ಮನೆ ಹತ್ತಿರನೇ ದನ ಎಲ್ಲ ಹೋಗ್ತದಲ್ಲ, ಗೊಬ್ಬರ ಹಾಕಿದ್ರಂತೆ ಗಿಡಗಳೆಲ್ಲ ಸತ್ತೋಗ್ತದಂತೆ. ಹುಡಿ ಗೊಬ್ಬರ ಬರ್ತದೆ, ಸೊ ಅದು ಹಾಕಿದರೆ ಏನಾಗೋದಿಲ್ಲ, ಸ್ವಲ್ಪ ಗಿಡಗಳಿಗೆಲ್ಲ ಒಳ್ಳೆಯದು ಗೊಬ್ಬರದ ಹುಡಿ ಹಾಕಿದರೆ. ನಮ್ಮ ಮನೆಯಲ್ಲಿ ದನ ಇಲ್ಲ, ಸೊ ಹಾಗೆ ನಮ್ಮ ಮನೆ ಹತ್ತಿರನೇ ಹಿಂದ್ಗಡೆ ಎಲ್ಲ ದನ ಎಲ್ಲ ಕಟ್ತಾರಲ್ಲ, ಸೊ ಅಲ್ಲಿ ದನ ಎಲ್ಲ
ಸಗಣಿ ಆಗ್ತದಲ್ಲ.
ಸೊ ಅದನ್ನು ನಮ್ಮ ಒಟ್ಟು ಮಾಡಿ ಸ್ವಲ್ಪ ಚಿಕ್ಕದು ಗೊಬ್ಬರ ಥರ ಮಾಡಿದ್ದಾರೆ. ಇನ್ನು ಅದರದ್ದು ಹುಡಿ ಸ್ವಲ್ಪ ಹಾಕೋಣ ಅಂತ. ಮುಂಚೆ ಉಂಟಲ್ಲ ನಮ್ಮದು ದನ ಇದ್ದಾಗ ಇಲ್ಲಿಯೇ ನಾವು ಗೊಬ್ಬರ ಎಲ್ಲ ಹಾಕ್ತಿದ್ದದ್ದು. ಈಗ ದನ ಇಲ್ಲದಿದ್ದ ಕಾರಣ ಗೊಬ್ಬರ ಎಲ್ಲ ಇಲ್ಲ. ಸ್ವಲ್ಪ ಗೊಬ್ಬರದ ಹುಡಿ ಅಂತ ಹೇಳಿದರೆ ಇಲ್ಲಿ ಹತ್ತಿರನೇ ಹೋಗಿ ಸ್ವಲ್ಪ ಆಚೆಯಲ್ಲಿದ್ದಂಥ ಗೊಬ್ಬರದ ಹುಡಿಯನ್ನು ತಗೊಂಡು ಹೋಗಬೇಕು. ಹುಳಿ ಕೂಡ ಆಗಿದೆ ಇಲ್ಲಿ ನೋಡಿ, ಇದು ನಮ್ಮದು ಹುಣಸೆ ಮರ, ಹುಣಸೆ ಹಣ್ಣು ಕೂಡ ಆಗಿದೆ, ಒಂದೊಂದೊಂದೊಂದು ಆಗ್ತಾ ಉಂಟು. ಸೊ ಮುಂಚೆ ಎಲ್ಲ ತೆಗೆದು ತಿಂತಿದ್ವಿ. ಇಲ್ಲಿ ನೋಡಿ ಕೈಗೆ ಏಟಾಗ್ತದೆ, ಸ್ವಲ್ಪ ಇದು ಮಾಡಿದರೆ ಕೈಗೆ ಏಟಾಗ್ತದೆ. ಇಲ್ಲಿ ಕಾಣ್ತುಂಟಲ್ಲ ಹುಣಸೆ ಹಣ್ಣಾಗಿದೆ, ಹುಣಸೆಕಾಯಿ. ಈಗ ಕಾಯಿ ಹಣ್ಣಾಗಲಿಲ್ಲ, ಹುಣಸೆಕಾಯಿ ಆಗಿದೆ. ಸೊ ಸ್ವಲ್ಪ ನಾನು ಗೊಬ್ಬರದ ಹುಡಿದನ್ನು ತಗೊಂಡು ಹೋಗ್ತೇನೆ. ಸೊ ನಾನು ಒಂದು ಸ್ವಲ್ಪ ಟೊಮೆಟೊದು ಒಂದು ನಾನು ನಿಮಗೆ ತೋರಿಸಿದ್ದೆಲ್ಲ, ಆ ಗಿಡ ಸ್ವಲ್ಪ ದೊಡ್ಡದಾಗಿದೆ. ಇನ್ನು ಸ್ವಲ್ಪ ದೊಡ್ಡದಾಗಿದ್ದ ಗಿಡನ ನಾನು ಸ್ವಲ್ಪ ಬೇರೆ ಕಡೆ ನೆಟ್ಟಿದ್ದೇನೆ. ಮತ್ತು ಸ್ವಲ್ಪ ಬೇರೆ ಕಡೆ ನೆಟ್ಟಿದ್ದೇನೆ. ಸೊ ಹಾಗೆ ಅದಕ್ಕೂ ಸ್ವಲ್ಪ ಗೊಬ್ಬರದ ಹುಡಿ ಹಾಕೋಣ ಅಂತ. ಕೋಳಿಗಳೆಲ್ಲ ಉಂಟಲ್ಲ ಫುಲ್ ಹಾಳು ಮಾಡಿ ಹಾಕ್ತಾ ಉಂಟು. ಒಂದು ಸ್ವಲ್ಪ ಕೂಡ ಕೋಳಿಗಳೆಲ್ಲ ಉಂಟಲ್ಲ ಹಾಳು ಮಾಡಿ ಹಾಕ್ತಾ ಉಂಟು ಎಲ್ಲ ಗಿಡಗಳನ್ನೆಲ್ಲ. ಇದೆಲ್ಲ ಬಿಡುವುದಿಲ್ಲ ಅಮ್ಮ, ಎಷ್ಟು ಎಷ್ಟು ಅದ್ರ ಹಿಂದೆ ಬಿದ್ದರೂ ಸಹ ಉಂಟಲ್ಲ ಅದು ಬಂದು ಬಂದು ಗಿಡದ ಬುಡಕ್ಕೇ ಬಂದು ಇದು ಮಾಡ್ತದೆ, ಗಿಡನೆಲ್ಲ ಹಾಳು ಮಾಡಿ ಹಾಕ್ತದೆ. ಸೊ ನಾನಿಲ್ಲಿ ತೋರಿಸ್ತೇನೆ ಯಾವ ರೀತಿ ನೆಟ್ಟಿದ್ದೇನೆ ಅಂತ. ನಮ್ಮ ಮನೆ ಬದಿಗೇನೆ ಒಂದು ನರ್ಸರಿದು ಗಾಡಿ ಬಂದಿತ್ತು, ಅದರಲ್ಲಿ ಮೂರು ಅಡಿಕೆ ಗಿಡನ ತಗೊಂಡಿದ್ವಲ್ಲ, ಅದನ್ನು ಇಲ್ಲಿ ನನ್ನ ತಮ್ಮ ನೆಟ್ಟಿದ್ದಾನೆ. ಅದರ ಬದಿಯಲ್ಲಿ ನಾನು ಇಲ್ಲಿ ಟೊಮೆಟೊ ಗಿಡ ನೆಟ್ಟಿದ್ದೇನೆ. ಸೊ ಅದಕ್ಕೆ ಸ್ವಲ್ಪ ಗೊಬ್ಬರದ ಹುಡಿ ಹಾಕೋಣ. ಅಮ್ಮ ಮೊನ್ನೆ ಸಂತೆಯಲ್ಲಿ ಕೊತ್ತಂಬರಿ ಸೊಪ್ಪು ತಂದಿದ್ದರು. ಸೊ ಅದನ್ನು ನಾನು ಇನ್ನು ಎಷ್ಟು ಸಲ ಹಾಕಿದರೂ ಕೊತ್ತಂಬರಿ ಸೊಪ್ಪು ಆಗೋದಿಲ್ಲ ನಾನು ಈ ಥರ ನೆಟ್ಟರೆ. ಅದಕ್ಕೋಸ್ಕರ ನಾನಿಲ್ಲಿ ನೆಡಲಿಲ್ಲ, ನಾನು ಅದನ್ನು ಬಿಸಾಡಿ ಹಾಕಿದ್ದೆ. ಸೊ ನಾನು ಅದಕ್ಕೆ ಉಂಟಲ್ಲ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕಲಿಲ್ಲ ಗಿಡನ, ಬೇಡ ಸುಮ್ಮನೆ ಯಾಕೆ ಸುಮ್ಮನೆ ಯಾಕೆ ನಾನೆಲ್ಲ ಹಾಕಿ ಪುನಃ ಎಷ್ಟು ಸಲ ಹಾಕಿದರೂ ಕೊತ್ತಂಬರಿ ಸೊಪ್ಪುದು ಗಿಡ ಆಗೋದಿಲ್ಲ ಸರಿಯಾಗಿ, ಅದು ಕೊಳೆತೇ ಹೋಗ್ತದೆ. ಅದಕ್ಕೋಸ್ಕರ ನಾನು ಅದನ್ನು ಬಿಸಾಡಿ ಹಾಕಿದ್ದೆ. ಆದರೆ ನನ್ನ ತಮ್ಮ ಉಂಟಲ್ಲ ಅದನ್ನು ತಂದು ಇಲ್ಲಿ ಸೈಡಲ್ಲಿ ನೆಟ್ಟಿದ್ದಾನೆ. ತುಂಬ ಒಳ್ಳೆಯದಾಗಿ ಬಂದಿದೆ, ನೋಡಬೇಕು ಅದು ತುಂಬ ದಿವಸ ಆಯಿತು ನೆಟ್ಟು, ಒಳ್ಳೆಯದಾಗಿ ಚಿಗುರು ಕೂಡ ಬಂದಿದೆ. ಅವನು ಸೈಡಲ್ಲಿ ಇಲ್ಲಿ ನೆಟ್ಟಿದ್ದಾನೆ. ಸೊ ನನಗೂ ಐಡಿಯಾ ಬಂತು, ಟೊಮೆಟೊ ಗಿಡ ನಾನು ಅಲ್ಲಿ ಇತ್ತಲ್ಲ, ಸೊ ಅದನ್ನು ಕೂಡ ಈ ಥರನೇ ಮಾಡಿ ನೆಡೋಣ ಅಂತ ಹೇಳಿ ಇಲ್ಲಿ ತಂದು ನೆಟ್ಟಿದ್ದೇನೆ ಮೊನ್ನೆ. ಸೊ ಅದು ಕೂಡ ಒಳ್ಳೆಯದಾಗಿ ಬರ್ತಾ ಉಂಟು. ಇನ್ನು ಕೋಳಿ ಬಿಟ್ಟರೆ ಓಕೆ, ಕೋಳಿ ಎಲ್ಲ ಉಂಟಲ್ಲ ಇದು ಮಾಡಿ ಆಗ್ತಾ ಉಂಟು. ಮತ್ತೊಂದು ಅಂತ ಹೇಳಿದರೆ ನಮ್ಮದೊಂದು ಹುಲ್ಲಂದಿ ಬರ್ತಾ ಉಂಟು ಆಯಿತಾ. ಅಬ್ಬಾ ಎಷ್ಟು ಜೋರು ಅಂತ ಹೇಳಿದರೆ ಉಂಟಲ್ಲ, ಮನೆ ಹತ್ತಿರ ಇದ್ದಂತಹ ನಮ್ಮ ತೆಂಗಿನ ಕಟ್ಟೆಲ್ಲ ಅಂದರೆ ಮುಂಚೆ ಎಲ್ಲ ಮುಂಚೆಲ್ಲ ಹೇಗೆ ಅಂತ ಹೇಳಿದರೆ ಮುಂಚೆಲ್ಲ ಹೇಗೆ ಅಂತ ಹೇಳಿದರೆ ಉಂಟಲ್ಲ, ತೆಂಗಿನ ಕಟ್ಟೆಯಲ್ಲಿ ತೆಂಗಿನಕಾಯಿ ಬಿದ್ದರೂ ಕೂಡ ಏನು ಕೋಳಿ ಉಂಟು. ಸೊ ತೆಂಗಿನ ಕಟ್ಟೆಯಲ್ಲಿ ತೆಂಗಿನಕಾಯಿ ಬಿದ್ದರೂ ಉಂಟಲ್ಲ ಏನಾಗ್ತಿರಲಿಲ್ಲ, ಅಲ್ಲಿ ಇರ್ತಿತ್ತು. ಅಂದರೆ ಮರುದಿವಸ ಹೋಗಿ ತರ್ಬೋದು ಆ ಥರ ಇತ್ತು. ಇಲ್ಲದಿದ್ದರೆ ಒಂದು ವಾರ ಹೋದರೂ ಸಹ ಏನೂ ಆಗ್ತಿರಲಿಲ್ಲ. ಮನೆ ಹತ್ತಿರನೆಲ್ಲ ಯಾರೂ ತಗೊಂಡು ಹೋಗ್ತಿರಲಿಲ್ಲ. ಒಂದು ಎರಡು ದಿವಸ ಹಾಗೆ ನಮ್ಮ ಅಂದ್ಕೊಂಡಿದ್ರು ಏನಾಗೋದಿಲ್ಲ ಅಂತ. ಆದರೆ ಮೊನ್ನೆ ಉಂಟಲ್ಲ ಅದರದ್ದು ಸಿಪ್ಪೆ ತೆಗೆದು ತೆಂಗಿನಕಾಯಿ ನಾವು ಹೇಗೆ ಸಿಪ್ಪೆ ತೆಗಿತೇವೆ ನೋಡಿ, ಆ ರೀತಿ ತೆಗೆದು ತೆಂಗಿನಕಾಯಿಯನ್ನು ಒಡೆದು ಅದರಲ್ಲಿದ್ದಂತಹ ತೆಂಗಿನಕಾಯಿನೆಲ್ಲ ತಿಂದು ಉಂಟಲ್ಲ ಹಾಕಿದೆ. ಎಷ್ಟು ಅಂತ ಹೇಳಿದರೆ ಒಂದು ಎರಡು ಮೂರು ತೆಂಗಿನಕಾಯಿ ಹಾಗೆಯೇ ಹಾಕಿದೆ. ಮತ್ತೆ ಅಮ್ಮ ಹೇಳಿದರು ಇನ್ನೂ ತೆಂಗಿನ ಬುಡದಲ್ಲಿದ್ದಂತಹ ತೆಂಗಿನಕಾಯಿಯನ್ನು ತಗೊಂಬರಬೇಕು, ಇನ್ನು ಈ ಥರನೇ ಇದ್ದರೆ ಉಂಟಲ್ಲ ಎಲ್ಲ ಕೂಡ ಹಾಳು ಮಾಡಿ ಆಗ್ತದೆ ಅಂತ ಹೇಳಿದರು. ಆನಂತರ ಎಲ್ಲ ತೆಂಗಿನಕಾಯಿ ತಂದು ಮನೆ ಅಂಗಳಕ್ಕೆ ಹಾಕಿದ್ರು ಆಯಿತಾ. ಮನೆ ಅಂಗಳಕ್ಕೆ ಹಾಕಿದ ನಂತರ ಇದೆಂತ ಮಾಡಿದ್ದಂತ ಹೇಳಿದರೆ, ಮನೆ ಅಂಗಳಕ್ಕೆ ಬಂದು ಮನೆ ಅಂಗಳದಿಂದ ತೆಂಗಿನಕಾಯಿ ತಗೊಂಡು ಹೋಗಿದ್ದೆ. ಅಂದರೆ ರಾತ್ರಿ ನಾವು ಮಲಗಿರ್ತೇವಲ್ಲ, ರಾತ್ರಿ ಹೊತ್ತಿದ್ರದ್ದೆಲ್ಲ ಕಿತಾಪತಿ. ಮನೆ ಅಂಗಳಕ್ಕೆ ಬಂದು ಮನೆ ತೆಂಗಿನಕಾಯಿಯನ್ನು ತಗೊಂಡೋಗಿದೆ. ಆನಂತರ ಒಂದು ಅಂದರೆ ಅಮ್ಮ ತೆಂಗಿನಕಾಯಿ ಹಾಕಿದ್ರಲ್ಲ, ಸೊ ಒಂದು ಚಿಕ್ಕ ತೆಂಗಿನಕಾಯಿ ಇರಲಿಲ್ಲ ಮರುದಿವಸ. ಅಮ್ಮ ಹೇಳಿದ್ರು ತೆಂಗಿನಕಾಯಿ ಎಲ್ಲಿ ಹೋಯಿತಂತ. ಮತ್ತೆ ತೆ ಅಂದರೆ ತೋಟದಲ್ಲಿ ಹೋಗಿ ಅದರ ಸಿಪ್ಪೆ ಎಲ್ಲ ತೆಗೆದು ತೆಂಗಿನಕಾಯಿಯನ್ನೆಲ್ಲ ತಿಂದು ಹಾಕಿದೆ. ಆನಂತರ ಗೋಣಿಯಲ್ಲಿ ಹಾಕಿಟ್ಟಿದ್ದಾರೆ. ಮತ್ತು ಮರುದಿವಸ ನನ್ನ ತಮ್ಮ ಹೊರಗಡೆ ಬರುವಾಗ, ಅಂತ ರಾತ್ರಿ ಹೊರಗಡೆ ಬಂದಾಗ ಅದು ಅಂಗಳಕ್ಕೆ ಬಂದಿತ್ತು. ಅಂದರೆ ಪುನಃ ತೆಂಗಿನಕಾಯಿ ಉಂಟಾ ಅಂತ ನೋಡಲಿಕ್ಕೆ. ಆದರೆ ಅಮ್ಮ ಗೋಣಿಯಲ್ಲಿ ಹಾಕಿದ್ರಿಂದ ತೆಂಗಿನಕಾಯಿ ಇರಲಿಲ್ಲ, ಅದಕ್ಕೆ ಸಿಗಲಿಲ್ಲ. ಸೊ ಹಾಗೆ ಈಗ ಮುಳ್ಳು ಹಂದಿದು ಕಾಟ ಶುರುವಾಗಿದೆ.
ಸೊ ಸಂಜೆ ಹೊತ್ತು ಮನೆ ಕೆಲಸ ಎಲ್ಲವೂ ಕೂಡ ಆಯಿತು. ಇನ್ನು ನಮ್ಮ ಮನೆ ಹತ್ತಿರ ಒಂದು ಮನೆ ಒಕ್ಕಲು ಕೂಡ ಆಗಿತ್ತು. ನಾನು ಹೋಗಿರಲಿಲ್ಲ, ಅಂದರೆ ಮಗು ಚಿಕ್ಕದಿದ್ದ ಕಾರಣ ನಾನು ಹೋಗಿರಲಿಲ್ಲ, ಮತ್ತು ಅಮ್ಮ ಹೋಗಿದ್ದರು. ಸೊ ಹಾಗೆ ತುಂಬ ದಿವಸ ಆಗಿತ್ತು ಮನೆ ಒಕ್ಕಲಾಗಿ. ಸೊ ನೋಡ್ಕೊಂಡು ಬರೋಣ ಅಂತ ನಾನಿವತ್ತು ಹೊರಟೆ. ಇವತ್ತು ಟೈಮ್ ಕೂಡಿ ಬಂತು. ಸೊ ಹಾಗೆ ನಾನಿವತ್ತು ಹೊರಟೆ ಅಂತ ಹೇಳಿದ ಮನೆ ಹತ್ತಿರನೇ ಅಲ್ಲ, ಮತ್ತು ನನ್ನ ಫ್ರೆಂಡ್ಸ್ ಕೂಡ ರಜೆಯಲ್ಲಿದ್ದ ಕಾರಣ ಸೊ ಅವರನ್ನು ಕರ್ಕೊಂಡು ಮನೆ ನೋಡೋಣ ಅಂತ ಹೊರಟೆ. ಸೊ ಇದು ನಮ್ಮ ಗದ್ದೆ ನೋಡಿ, ನಾನು ತೋರಿಸ್ತಿದ್ದೆಲ್ಲ ಅದೇ ಗದ್ದೆ. ಆನಂತರ ನನ್ನ ಫ್ರೆಂಡ್ ಬರ್ತೇನೆ ಅಂತ ಹೇಳಿದ್ಲು. ಸೊ ಅವರ ಮನೆ ಹತ್ತಿರ ಬಂದೆ. ಅವರ ಮನೆ ಹತ್ತಿರ ಹೀರೆಕಾಯಿ ಆಗಿದೆ ನೋಡಿ, ಎಷ್ಟಾಗಿದೆ ಅಂತ. ಇದು ಕೂಡ ಮುಳ್ಳಹಂದಿ ಕೂಡ ತಿಂದು ಹೋಗಿತ್ತಂತೆ ಮೊನ್ನೆ. ಸೊ ಹಾಗೆ ನಾನು ಇಲ್ಲಿಗೆ ಬಂದೆ. ಇನ್ನು ಇವರನ್ನು ಕರ್ಕೊಂಡು ಮನೆ ನೋಡಿ ಬರೋಣ ಅಂತ ಹೊರಟಿದ್ದೇವೆ.
ಬೀಗ ಗೆಪ್ಪು ಯಾರಿಗೆ ಅಂತ ಈಗ ಅಂಜರ ಏನಾಗ್ತದೆ?
ಯಾನ್ ಬರ್ತೇನೆ ಕ್ಲೀನ್.
ಹೆಂಗೆ ಅಂಚಿನ ಬಡ್ಚನೆ ಬೋಡು
ಆಯ್ತು ಬರ್ಪುಜಿ ಸರಿ ಕಟ್ಟು.
ಅಂಚಿನ ಬಡ್ಚನೆ ದಿಪ್ಪುಜಿ ಮಾರಿತಿ.
ಓಡ ಯಾನ್ ಪಡುಬಿದ್ದಿಡ್ ಕಂದಿ.
ಏನ್ ಕೊಂಚ ಕನದೆ ಇತ್ತನ ಕಾಪುಡು ಅಂಚಿನ ಕಲರ್ ಅವು ವೈಟ್ ತಾನೆ ಓಡು.
ಕಂತ ಕಂತ.
ಐಟು ಮಾತ್ರ ಅರ್ಪು, ಬೊಕ್ಕ ವೈಟ್ಲ ಅರ್ಪುಜಿ.
ಹ್ಮ್.
ಕೋಲ ನಿಂಟಿಸ
ಅದೇತಲ್ಲ.
ಜಿದೋಲ್.
ಕಾನಂತಾನೆ.
ಒಂದು
ಮಾಲೆ ಉಂಡು.
ಜೈದೇರ್ನ ಲಕ್ಕದೆ ಗಟ್ಟಿ ನಿದ್ರೆ ಮಾರುತಿ.
ಎಂಕ್ಲ ಎಕ್ಕದ.
ನಿನ್ನ ಮೊಬೈಲ್ ಸ್ವಿಚ್ ಆಫ್ ಇತ್ತನು.
ಹ್ಮ್.
ಬೊಕ್ಕ ಎಣ್ಣೆ ನನ್ನ ಜೈದನ ಮಿನ್.
ಇಜ್ಜಿ ಯಾನ್ ಜೇದಿನತ್ತು. ಲಕ್ಕದೆ ಸ್ವಿಚ್ ಆಫ್ ಮಂತ್ ಬುಡ್ನಿ.
ಸೊ ನಾವು ಸ್ವಲ್ಪ ಸಂಜೆ ಹೊತ್ತು ತಿರುಗಾಡೋಣ ಅಂತ ಇಲ್ಲಿಗೆ ಬಂದಿದ್ದೇವೆ. ಸೊ ಮನೆ ಕೂಡ ನೋಡಿದಾಗೆ ಆಗ್ತದೆ, ಮತ್ತು ಸ್ವಲ್ಪ ಮೈಂಡ್ ರಿಫ್ರೆಶ್ ಕೂಡ ಆಗ್ತದೆ.
ಇರುವಜ್ಜನ
ಸೊ ಅದಕ್ಕೋಸ್ಕರ ನಾವಿಲ್ಲಿ ಮನೆ ಕೂಡ ನೋಡೋಣ ಅಂತ ಬಂದ್ವಿ.
ಎಂಟ್ರೆನ್ಸ್ ಸಾಯಿಬಾಬನ ಫೋಟೋನ.
ಹೌದೌದು, ಒಂದಾಕಲ್ಲ ಒಂದಾಕು ಜೊತೆ ಕೊರ್ತದ ಒಂದಿಗೆ. ಓಕೆ, ಒಂದಾಕ ಇಲ್ಲ ಕನ್ನಿ ಅಂದು ಆಕು ಜೊತೆ ನೋಡು ತಿಂಗೆ ನೈತೋಲ ಒಂಜಿ ಒಂಜಿ ಇರುವತ್ತೈದು ಸಾವಿರ ಇರುವತ್ತೈದು ಅವು ಹಾಕು ಕನ್ನಿ ದುಂಬು ಜಾಗ ತಿಂಗುಲ ವಾಲ್ ಮಲ್ಲೆ ತಿರ್ಗಾಂಡದ ವಾಲ್ ಒಂದಾಕು ಕನ್ನಿ ಬೊಕ್ಕ ಅವು ಕಂತಿರತ
ಸೋಫಾನೇ. ಹಾಂ ಹಾಂ, ಟಿ ವಿಲ ಪೂರ ಸೆಟ್ ಉಂಡು.
ಹೊಸತಿ ಮೊರ ಮಲ್ಲೆ ಪೂರ ನೀನು ಸಾಕಾಗಿ ನಂದು.
Hello guys, welcome back to my channel.
Hello guys, ನಮ್ಮದು ಹೂ ನೋಡಿ ಯಾವ ರೀತಿಯಾಗಿದೆ ಎಂದು. ಮಲ್ಲದನದ ನೆಕ್ಕಂಜಿ ನೆಟ್ಟಂಜಿ ಕುಡಂಜಿ ಆಪುನ ಅಂದ್. ಹ್ಞೂ ನರ್ಸರಿ ಇದೆ. ಐಕ್ ಒಂಜಿ ಗೊಬ್ಬರ ಕನ್ನ ಬಂದು ಯಾಪಡಿಂಜಿ ಅನ್ಪೆ ಕನ್ಪುಜಿ. ಸೊ ಗಿಡಗಳಿಗೆಲ್ಲ ಈಗ ನೀರು ಹಾಕ್ತೇನೆ. ನಂದು ಹೂವಿದು ಗಿಡ ಸತ್ತೋಯ್ತು. ಎಷ್ಟು ಒಳ್ಳೆದಿತ್ತು ಗೊತ್ತಾ, ಎಲ್ಲ ಸತ್ತೋಗ್ತಾ ಬರ್ತಾ ಉಂಟಾ ಅಂತ. ಶ ಏನಾಯ್ತಂತ ಗೊತ್ತಿಲ್ಲ, ಮೊಗ್ಗೆಲ್ಲ ಬಿಟ್ಟಿತ್ತು, ಏನಾಯ್ತಂತ ಗೊತ್ತಿಲ್ಲ. ಒಂದು ಹುಳ ಬಂತು. ಸೊ ಅದರ ನಂತರ ಈ ಗಿಡನೇ ಫುಲ್ಲು ಹಾಳಾಗ್ತಾ ಹೋಯಿತು. ಏನಾಯ್ತಂತಲೇ ಗೊತ್ತಾಗ್ತಿಲ್ಲ ಮಾರ್ರೆ. ಏನು ಮಾಡೋದು ಈಗ? ಇದನ್ನು ತೆಗೆದು ಬೇರೆ ನಡೋಣವಾ ಎಂತ ಅಂತ ಗೊತ್ತಿಲ್ಲ, ಹೇಗೆ ಮಾಡೋದಂತ ಗೊತ್ತಾಗ್ತಿಲ್ಲ. Why baby? ಹ್ಞೂ
ಸ್ವಲ್ಪ ರಾಯನ್ನ ಸಂಜೆ ಹೊತ್ತು ನಾವು ಅಂಗಳದಲ್ಲಿ ಆಚೆ ಈಚೆ ತಿರುಗಾಡಿಸ್ತೇವೆ. ಸೊ ಹಾಗೆ ನನ್ನ ಇವತ್ತು ಫ್ರೆಂಡ್ಸ್ ಇದ್ದಿದ್ದರಿಂದ ಅವರೇ ಅವನನ್ನು ಆಚೆ ಈಚೆ ತಿರುಗಾಡಿಸ್ತಾ ಇದ್ದಾರೆ. ಸೊ ಸಂಜೆ ಹೊತ್ತು ಅವನಿಗೆ ಹೊರಗಡೆ ಕರ್ಕೊಂಡು ಬಂದು ಈ ಥರ ತಿರುಗಾಡಿಸಿ ಸ್ವಲ್ಪ ಅವನಿಗೆ ಮೈಂಡ್ ಫ್ರೆಶ್ ಆಗ್ತದೆ. ಮತ್ತು ಒಳಗಡೆ ಇದ್ದಿದ್ದವನಿಗೆ ಕೂಡ ಬೋರ್ ಆಗ್ತದಲ್ಲ, ಸೊ ಹಾಗೆ ಅವನನ್ನು ಸ್ವಲ್ಪ ಹೊರಗಡೆ ತಿರುಗಿಸ್ತಾ ಆಟ ಆಡಿಸ್ತಾ ಇರ್ತೇವೆ. ಸೊ ಇವತ್ತು ನನ್ನ ಫ್ರೆಂಡ್ಸೇ ಅವನನ್ನು ಇಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ.
ಸೊ ಇವತ್ತು ಸಂಜೆ ಮ್ಯಾಗಿ ಮಾಡೋಣ ಅಂತ ಅನಿಸಿತು. ಯಾಕಂತ ಹೇಳಿದರೆ ತುಂಬ ಸಮಯ ಆಯಿತು ಮ್ಯಾಗಿ ತಿನ್ನದೆ. ಸೊ ಹಾಗೆ ಇವತ್ತು ತರಿಸಿದೆ ಮ್ಯಾಗಿ. ಹಾಗೆ ಒಂದು ಸ್ವಲ್ಪ ಮ್ಯಾಗಿ ತಿನ್ನೋಣ, ಜಾಸ್ತಿ ತಿನ್ನಲಿಕ್ಕಾಗೋದಿಲ್ಲ ನನಗದು ಇಷ್ಟ ಸಹ ಆಗೋದಿಲ್ಲ ಜಾಸ್ತಿ, ಸ್ವಲ್ಪ ಟೇಸ್ಟಿಗೋಸ್ಕರ ಮಾತ್ರ. ಸಾಯಂಕಾಲ ಹೊತ್ತಿಗೆ ತರೋಣ ಅಂತ ಅನ್ ತಂದದ್ದು ಸಾಯಂಕಾಲ ತಿನ್ನಲಿಕ್ಕಂತ. ಆದರೆ ಫ್ರೆಂಡ್ಸ್ ಎಲ್ಲ ಬಂದು ಮಾತಾಡ್ತಾ ಕೂತ್ಕೊಂಡು ಅದು ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಈಗ ರಾತ್ರಿ ಆಗಿದೆ. ರಾತ್ರಿ ಎಷ್ಟು ಗಂಟೆ ಆಗಿದೆ ಅಂತ ಹೇಳಿದರೆ, ಎಷ್ಟು ರಾತ್ರಿ ಆಗಿದೆ ಅಂತ ಹೇಳಿದರೆ ಈಗ ಗಂಟೆ ಸೆವೆನ್ ತರ್ಟಿ ಆಗ್ತಾ ಬರ್ತಾ ಉಂಟು. ಸೊ ಸೆವೆನ್ ತರ್ಟಿ ಆಗ್ತು.
ಸೊ ಅದಕ್ಕೆ ನಾನು ಅಂದ್ಕೊಂಡದ್ದು ಸಾಯಂಕಾಲ ತಿನ್ನಬೇಕಂತ ಮ್ಯಾಗಿ ಮಾಡ್ತಿದ್ದದ್ದು. ಸೊ ಆದರೆ ನನಗೆ ಸಾಯಂಕಾಲ ತಿನ್ನಲಿಕ್ಕೆ ಆಗಲಿಲ್ಲ. ಈಗ ಸೆವೆನ್ ತರ್ಟಿ ಆಯಿತಲ್ಲ ಟೈಮ್ ಕೂಡ. ಸೊ ಹಾಗೆ ಸ್ವಲ್ಪ ಮ್ಯಾಗಿ ಮಾಡಿ ನಾನು ಮತ್ತು ಅಮ್ಮ ಒಟ್ಟಿಗೆ ಟೇಸ್ಟ್ ಮಾಡಿ ತಿನ್ನೋಣ ಅಂತ. ಸೊ ನಾವು ಮ್ಯಾಗಿ ಮಾಡಿದ ನಂತರ ನಾನು ಎಗ್ ಕೂಡ ಬೇಯಿಸಿಟ್ಟಿದ್ದೇನೆ ಇಲ್ಲಿ. ಸೊ ನೋಡಿ, ನಾನು ಎಗ್ ಕೂಡ ಬೇಯಿಸಿಟ್ಟಿದ್ದೆ. ಸೊ ಹಾಗೆ ಎಗ್ ಮತ್ತು ಸ್ವಲ್ಪ ಮ್ಯಾಗಿ, ಜಾಸ್ತಿ ಇಲ್ಲ, ಸ್ವಲ್ಪ ಮ್ಯಾಗಿ ತಗೊಂಡಿದ್ದೇನೆ. ಸೊ ಸಾಯಂಕಾಲ ಅಂತ ಹೇಳಿದ್ರೆ ಈಗ ಸೆವೆನ್ ತರ್ಟಿ ಆಯ್ತಲ್ಲ, ಇನ್ನು ರಾತ್ರಿ ಊಟ ಕೂಡ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಮತ್ತು ಅಮ್ಮ ಸ್ವಲ್ಪ ಒಂದೇ ಒಂದು ಎಗ್ ಮತ್ತು ಮ್ಯಾಗಿ ಸ್ವಲ್ಪ ಟೇಸ್ಟಿಗೆ ಅಂತ ತಗೊಂಡಿದ್ದೇನೆ.
ಹಾಲು ಕೂಡ ಬಿಸಿ ಮಾಡಿ ಇಟ್ಟಿದ್ದೆ. ಸೊ ಹಾಲು ಕೂಡ ತಗೊಂಡು ಹೋಗ್ತೇನೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. Thank you.